ನಮಸ್ಕಾರ ಸ್ನೇಹಿತರೆ, Sneha Loka K K ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಫೆಬ್ರವರಿ ಹದಿನೈದನೇ ತಾರೀಕು ಭಾನುವಾರ ಮಹಾಶಿವರಾತ್ರಿ ಹಬ್ಬ ಬಂದಿದೆ. ಮಹಾಶಿವರಾತ್ರಿಯ ದಿನದಂದು ವಿಶೇಷವಾಗಿ ಶಿವಭಕ್ತರು ಶಿವನ ಪೂಜೆಯನ್ನ ಮಾಡಿ ದಿನವಿಡೀ ಉಪವಾಸವಿದ್ದು ರಾತ್ರಿ ಜಾಗರಣೆ ಮಾಡಿ ಶಿವನ ಪೂಜೆ, ಭಜನೆ, ಕೀರ್ತನೆಗಳು, ಮಂತ್ರಗಳನ್ನು ಪಠಿಸುತ್ತಾರೆ. ಇದರಿಂದ ಪಾಪಗಳಿಂದ ಮುಕ್ತಿ ಸಿಗುತ್ತದೆ, ಜೊತೆಗೆ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬ ನಂಬಿಕೆ ಇದೆ. ಹಾಗಾದರೆ ಮಹಾಶಿವರಾತ್ರಿಯ ದಿನದಂದು ಶಿವನ ಪೂಜೆಯನ್ನು ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಮಾಡಬೇಕು, ಶಿವನಿಗೆ ಅಭಿಷೇಕವನ್ನು ಯಾವ ರೀತಿ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ಶಿವಪೂಜೆ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಮಹಾಶಿವರಾತ್ರಿಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಈ ದಿನ ಉಪವಾಸವನ್ನು ಆಚರಿಸುವವರು ಮೊದಲಿಗೆ ಉಪವಾಸದ ಪ್ರತಿಜ್ಞೆಯನ್ನ ತೆಗೆದುಕೊಳ್ಳಬೇಕು. ನಂತರ ಪೂಜೆಯನ್ನ ಪ್ರಾರಂಭ ಮಾಡಬೇಕು. ಮೊದಲಿಗೆ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಒಂದು ಪೀಠವನ್ನು ಸಿದ್ಧಪಡಿಸಿಕೊಂಡು ಪೀಠದ ಮೇಲೆ ಶಿವನ ಫೋಟೋ ಅಥವಾ ವಿಗ್ರಹವನ್ನ ಸ್ಥಾಪನೆ ಮಾಡಿ. ನಿಮ್ಮ ಮನೆಯಲ್ಲಿ ಶಿವನ ಫೋಟೋ ಇದ್ದರೆ ಅಥವಾ ಶಿವನ ಪರಿವಾರದ ಫೋಟೋ ಅಂದ್ರೆ ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ ಈ ರೀತಿ ಎಲ್ಲ ಒಂದೇ ಫೋಟೋದಲ್ಲಿರುವಂಥ ಫೋಟೋ ಇದ್ರೂ ಸಾಕು ಅಂತ ಒಟ್ಟಲ್ಲಿ ಶಿವ ಇರುವಂತಹ ಫೋಟೋವನ್ನ ಸ್ಥಾಪನೆ ಮಾಡಿ ಪೂಜೆ ಮಾಡಿ. ಜೊತೆಗೆ ನಿಮ್ಮ ಮನೆಯಲ್ಲೇನಾದರೂ ಶಿವಲಿಂಗವಿದ್ದರೆ ಶಿವಲಿಂಗವನ್ನು ಕೂಡ ಸ್ಥಾಪನೆ ಮಾಡಿ. ಶಿವಲಿಂಗಕ್ಕೆ ಅಭಿಷೇಕವನ್ನ ಮಾಡಬೇಕು. ಮನೆಯಲ್ಲಿ ಶಿವಲಿಂಗವನ್ನ ಇಟ್ಟು ಇಟ್ಟುಕೊಂಡಿರುವವರು ಈ ದಿನ ತಪ್ಪದೆ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ. ಯಾವುದೇ ಪೂಜೆ ಮಾಡಲಿ ಮೊದಲು ನಾವು ಗಣಪತಿಗೆ ಪೂಜೆಯನ್ನ ಸಲ್ಲಿಸಿ ನಂತರ ಪೂಜೆಯನ್ನ ಮಾಡಬೇಕು. ಆದ್ದರಿಂದ ಒಂದು ಕಡೆಯಲ್ಲಿ ದೇವರ ದೇವ ದೇವರ ಮನೆಯಲ್ಲಿ ಒಂದು ಜಾಗದಲ್ಲಿ ಗಣಪತಿಯನ್ನ ಸ್ಥಾಪನೆ ಮಾಡಿ ಮೊದಲಿಗೆ ಗಣಪತಿಗೆ ಕುಂಕುಮವನ್ನ ಹಚ್ಚಿ, ಶ್ರೀಗಂಧವನ್ನ ಹಚ್ಚಿ, ಗೆಜ್ಜೆ ವಸ್ತ್ರವನ್ನ ಅರ್ಪಿಸಿ ಹೂಗಳಿಂದ ಅಲಂಕಾರ ಮಾಡಿ. ಈಶ್ವರನ ಫೋಟೋಗೆ ಅರಿಶಿನ ಕುಂಕುಮವನ್ನು ಅರ್ಪಿಸಿ ಹಾಗೆ ವಿಭೂತಿಯನ್ನ ಹಚ್ಚಿ ಗೆಜ್ಜೆ ವಸ್ತ್ರವನ್ನ ಅರ್ಪಿಸಿ ಹೂಗಳಿಂದ ಅಲಂಕಾರ ಮಾಡಿ. ಇನ್ನು ಶಿವಲಿಂಗ ನಿಮ್ಮ ಮನೆಯಲ್ಲಿದ್ದರೆ ಶಿವಲಿಂಗಕ್ಕೆ ಅಭಿಷೇಕವನ್ನ ತಪ್ಪದೆ ಮಾಡಬೇಕು. ಶಿವಲಿಂಗವನ್ನ ತಾವೊಂದು ತಾಮ್ರ ಅಥವಾ ಬೆಳ್ಳಿ ಅಥವಾ ಹಿತ್ತಾಳೆಯ ತಟ್ಟೆ ಇದ್ದರೆ ಆ ತಟ್ಟೆಯ ಮೇಲೆ ಶಿವಲಿಂಗವನ್ನ ಸ್ಥಾಪನೆ ಮಾಡಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ. ಮಂಗಳಕರವಾದ ದ್ರವ್ಯದಿಂದಲೂ ಕೂಡ ಅಭಿಷೇಕವನ್ನ ಮಾಡಬಹುದು. ಅಂದ್ರೆ ಅರಿಶಿನದ ನೀರು, ಕುಂಕುಮದ ನೀರು, ವಿಭೂತಿಯ ನೀರು, ಶ್ರೀಗಂಧದ ನೀರು, ಹೀಗೆ ಮಂಗಳಕರವಾದ ದ್ರವ್ಯದಿಂದಲೂ ಕೂಡ ಅಭಿಷೇಕ ಮಾಡಬಹುದು. ಇಲ್ಲ ಅಂದ್ರೆ ಪಂಚಾಮೃತದಿಂದ ಕೂಡ ಅಭಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಬಹುದು. ಇಲ್ಲ ಅಂದ್ರೆ ಬರೀ ನೀರಿನಿಂದ ಕೂಡ ಅಭಿಷೇಕವನ್ನ ಮಾಡಬಹುದು. ಶುದ್ಧವಾದ ನೀರಿನಿಂದ ಅಭಿಷೇಕ ಮಾಡಬಹುದು. ಪಂಚಾಮೃತ ಅಥವಾ ಮಂಗಳಕರವಾದ ದ್ರವ್ಯಗಳು ಅಥವಾ ನೀರು, ನೀರಿನಿಂದ ಕೂಡ ನೀವು ಅಭಿಷೇಕವನ್ನ ಮಾಡಬೇಕು. ಮಹಾವಿಷ್ಣುವು ಅಲಂಕಾರ ಪ್ರಿಯ ಆದರೆ ಶಿವನು ಅಭಿಷೇಕ ಪ್ರಿಯ, ಆದ್ದರಿಂದ ತಪ್ಪದೇ ಈ ದಿನದಂದು ನಿಮ್ಮ ಮನೆಯಲ್ಲಿ ಶಿವಲಿಂಗವಿದ್ದರೆ ಶಿವಲಿಂಗಕ್ಕೆ ಅಭಿಷೇಕವನ್ನ ಮಾಡಿ. ಕೊನೆ ಪಕ್ಷ ನೀರಿನಿಂದನಾದ ನೀರಿನಿಂದನಾದರೂ ಅಭಿಷೇಕವನ್ನ ಮಾಡಿ ಪೂಜೆ ಮಾಡಿ. ಅಭಿಷೇಕವಾದ ನಂತರ ನೀರಿನಿಂದ ಆ ಲಿಂಗವನ್ನು ಸ್ವಚ್ಛ ಮಾಡಿ ಅದನ್ನು ಸ್ಥಾಪನೆ ಮಾಡಿ ಲಿಂಗಕ್ಕೆ ಅರಿಶಿನ, ಕುಂಕುಮ, ವಿಭೂತಿಯನ್ನು ಅರ್ಪಿಸಿ ಹೂಗಳಿಂದ ಅಲಂಕಾರ ಮಾಡಿ. ಅದರಲ್ಲೂ ಶಿವನಿಗೆ ಪ್ರಿಯವಾದ ಬಿಲ್ವಪತ್ರೆ, ಎಕ್ಕದ ಹೂವು, ತುಂಬೆ ಹೂವು, ಈ ರೀತಿ ಶಿವನಿಗೆ ಪ್ರಿಯವಾದ ಹೂಗಳಿಂದ ಅಲಂಕಾರ ಮಾಡಿ ಶಿವ ಮತ್ತು ಗಣೇಶನಿಗೆ ಪೂಜೆ ಮಾಡಿ. ಮೊದಲು ಗಣೇಶನಿಗೆ ಪೂಜೆ ಮಾಡಿ ನಂತರ ಶಿವನಿಗೆ ಪೂಜೆ ಮಾಡಿ. ದೀಪಗಳನ್ನು ಹಚ್ಚಿ ಅಗರಬತ್ತಿಯಿಂದ ಪೂಜೆ ಮಾಡಿ. ಹಾಗೆ ನೈವೇದ್ಯವಾಗಿ ಹಣ್ಣುಗಳನ್ನು ಅರ್ಪಿಸಿ. ವಿಶೇಷವಾಗಿ ಮಹಾಶಿವರಾತ್ರಿಯ ದಿನದಂದು ತಂಬಿಟ್ಟನ್ನು ಮಾಡಲಾಗುತ್ತದೆ. ಇದು ಶಿವನಿಗೆ ತುಂಬಾನೇ ಪ್ರಿಯವಾದದ್ದು. ತಂಬಿಟ್ಟನ್ನು ಕೂಡ ನೀವು ನೈವೇದ್ಯವಾಗಿ ಅರ್ಪಿಸಿ ಪೂಜೆ ಮಾಡಬಹುದು. ಬೆಲ್ಲದ ಆರತಿ ಎಂದರೆ ಶಿವನಿಗೆ ತುಂಬಾನೇ ಪ್ರಿಯ. ಆದ್ದರಿಂದ ಬೆಲ್ಲದ ಆರತಿಯನ್ನು ಮಾಡುವವರು ಈ ದಿನ ಬೆಲ್ಲದ ಆರತಿಯನ್ನು ಕೂಡ ಶಿವನಿಗೆ ಮಾಡಬಹುದು. ಇನ್ನು ಯಾವ ಸಮಯದಲ್ಲಿ ಶಿವನ ಪೂಜೆ ಮಾಡಬೇಕು ಎಂದರೆ ಫೆಬ್ರವರಿ ಹದಿನೈದನೇ ತಾರೀಕು ಭಾನುವಾರದಂದು ಶಿವರಾತ್ರಿ ಬಂದಿರೋದು. ಭಾನುವಾರ ಭಾನುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಶಿವನ ಪೂಜೆ ಮಾಡುವುದು ಉತ್ತಮ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಮತ್ತೊಮ್ಮೆ ಸಂಜೆಯ ಸಮಯದಲ್ಲಿ ಮತ್ತೊಮ್ಮೆ ಪೂಜೆ ಮಾಡಿ. ಈ ರೀತಿಯಾಗಿ ಮಹಾಶಿವರಾತ್ರಿಯ ದಿನದಂದು ಶಿವನ ಪೂಜೆಯನ್ನ ಮಾಡಬಹುದು. ಉಪವಾಸ ಇರುವವರು ದಿನವಿಡೀ ಉಪವಾಸವಿದ್ದು ಶಿವನ ಪೂಜೆಯನ್ನ ಮಾಡಿ. ಇನ್ನು ಜಾಗರಣೆಯನ್ನು ಆಚರಿಸುವವರು ನಾಲ್ಕು ಪ್ರಹಾರದ ಪೂಜೆಯನ್ನ ಮಾಡಬೇಕು. ರಾತ್ರಿ ಸಮಯದ ರಾತ್ರಿಯ ಇಡೀ ರಾತ್ರಿ ನಾಲ್ಕು ಪ್ರಹಾರದ ಪೂಜೆ ಮಾಡಿ ಶಿವನ ಪೂಜೆಯನ್ನ ನೆರವೇರಿಸಬೇಕು. ನಾಲ್ಕು ಪ್ರಹಾರದ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಎಂದು ನಾನೀಗಲೇ ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ನಾಲ್ಕು ಸಮಯದಲ್ಲೂ ಕೂಡ ಯಾವ ರೀತಿ ಪೂಜೆಯನ್ನ ಮಾಡಬೇಕು, ಹಾಗೆ ಯಾವ ಯಾವ ರೀತಿ ಅಭಿಷೇಕ ಮಾಡಬೇಕು ಅನ್ನೋದ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ನೋಡಿಲ್ಲ ಅಂದರೆ ಹೋಗಿ ನೋಡಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಶಿವನ ಪೂಜೆಯನ್ನು ಮಹಾಶಿವರಾತ್ರಿಯ ದಿನದಂದು ಶಿವನ ಪೂಜೆಯನ್ನು ಯಾವ ರೀತಿ ಸರಳವಾಗಿ ಮಾಡಬೇಕು ಎಂಬ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK channel ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.